Audio Jungle.
ಅವರಿಗೆ ನಾವು ಪಾಂಪ್ಲೆಟ್ ಎಲ್ಲ ಕೊಟ್ಟು ನೆನ್ನೆಲ್ಲ ನಾವು ಹೋರಾಟಕ್ಕೆಲ್ಲ ಇದು ಮಾಡ್ತಾ ಇದ್ದಂಗೆನೆ ನಿನ್ನೆ ಸಂಜೆ ಅದೇ ಪೊಲೀಸ್ ಠಾಣೆಯ ಕೆಲವು ಅಧಿಕಾರಿಗಳು ನಮ್ಮನ್ನು ಕರೆದು, ಇಲ್ಲ ಮುನ್ರಾಜರೇ, ಮನೆನ ಖಾಲಿ ಮಾಡಿಸ್ತೀವಿ, ಅವ್ರ ಮೇಲೆ ದೂರು ದಾಖಲಿಸ್ತೀವಿ, ನಿಮ್ಗೇನು ಕೊಡ್ಬೇಕಂತ ನಿಮ್ಗೆ ನ್ಯಾಯ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಅಂತೇಳಿ ಭರವಸೆ ಮಾತ್ರ ನೀಡಿದ್ದಾರೆ. ನಿನ್ನೆ ಹತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು, ಇವತ್ತು ಹತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು, ನೀವು ಬನ್ನಿ ಅಂತ ಹೇಳಿದ್ರು. ನಾವು ಮಾಧ್ಯಮದಲ್ಲಿ ಇದ್ದೀವಿ ಸಮಯ, ನಾವು ಅದಕ್ಕೆಲ್ಲ ನೀವು ನ್ಯಾಯ ಮಾಡಿ ಆಮೇಲೆ ಹೋರಾಟದ ಹಿಂದೆ ತಗೊಳೋದ ಇಲ್ಲ ಮುಂದೂಡೋದ ನಾವು ಮಾಡ್ತೀವಿ. ಮಾಧ್ಯಮದನ್ನು ಯಾವುದೇ ಕಾರಣಕ್ಕೆ ನಾವು ನಿಲ್ಸೋಕ್ಕಾಗಲ್ಲ. ಈ ಹಿಂದೆನೂ ಸಹ ಚಂದನ ಅನ್ನೋ ಒಬ್ಬ ನೊಂದ ಮಹಿಳೆ ಇನ್ನೊಬ್ಬರನ್ನ ಸೇಟು ಅನ್ನೋ ಹುಡುಗನ್ನ ಮದುವೆ ಆದಂಥ ಸಂದರ್ಭದಲ್ಲಿ ಆ ಹುಡುಗಿ ನ್ಯಾಯ ಕೇಳಕ್ಕೆ ಹೋದರೆ ಆ ಹುಡುಗಿಗೂ ನ್ಯಾಯ ಕೊಡಿದ್ರೆ ಆ ಹುಡುಗಿನ ಹಂಗೆ ಓಡಿಸಿರ್ತೀರ ನೀವು, ಯಾರು ಬೇರೆ ಜೊತೆಯಲ್ಲಿ ನೀವು ಮಾತುಕತೆ ಮುಗಿಸ್ಕೊಂಡು ಮಾಡಿರ್ತೀರ. ಆಮೇಲೆ ನಂತರ ಆ ಹುಡುಗಿ ಹುಡುಗ ಏನು ಮಾಡ್ದ, ಹುಡುಗಿ ಜೊತೆಯಲ್ಲೇ ಓಡೋಗ್ಬಿಟ್ಟ. ನೀವೇನು ಮಾಡ್ತೀರಿ ಇದಕ್ಕೆ? ನೊಂದಂಥ ಹುಡುಗಿನ ನೀವು ನ್ಯಾಯ ಕೊಟ್ಟು ಕಳಿಸಿದ್ರೆ ಇದಾಗ್ತಾ ಇತ್ತಾ? ಆಮೇಲೆ ದಲಿತರ ವಿಚಾರಗಳಲ್ಲಿ ಏನಾದರೂ ಅಲ್ಲಿ ನ್ಯಾಯಕ್ಕೆ ಕೊಡೋಕೆ ಹೋದ್ರೆ ನೀವು ಯಾಕೆ ಕೊಡಬಾರ್ದು? ಸರ್ಕಾರದಿಂದ ನಿಮಗೆ ಸಂಬಳ ಕೊಡಲ್ವಾ? ಮತ್ತು ನಿಮ್ಗೇನು ಇದಾಗಲ್ವಾ? ಇಲ್ಲಿ ನಿಮ್ಗೇನನ್ನ ಅಕಸ್ಮಾತ್ ಏನನ್ನ ಅವ್ರು ಸುಳ್ಳು ಕೊಡ್ತಾರೆ ಅಂದರೆ ಪರಿಶೀಲನೆ ಮಾಡಿ ನೀವು ನ್ಯಾಯ ಕೊಡಿ, ಅದನ್ನು ನಾವು ಕೇಳ್ತಾ ಇದ್ವಿ, ಅದನ್ನ ಯಾಕೆ ನೀವು ಮಾಡಬಾರ್ದು? ದಯವಿಟ್ಟು ಈ ಒಂದು ವಿಚಾರದಲ್ಲಿ ಸುಧಾಕರ್ ರೆಡ್ಡಿರವರು ಇವತ್ತು ಏನಾದರೂ ಎಫ್ ಐ ಆರ್ ಮಾಡಿ ಆಮೇಲೆ ಅವ್ರನ್ನೇನನ್ನ ಮನೆಯನ್ನ ಖಾಲಿ ಮಾಡಿಸ್ಲಿ ಅಂದರೆ ಅವರ ವಿರುದ್ಧವಾಗಿ ನಾವು ಬೃಹತ್ ತಮಟೆ ಚಳವಳಿಯನ್ನು ನಾವು ಉದ್ಯಾನವನದಲ್ಲಿ ನಾವು ಮಾಡೇ ಮಾಡ್ತೀವಿ ಸೋಮವಾರ. ಈ ಒಂದು ವಿಚಾರಕ್ಕೆ ನಾವು ಎಚ್ಚರಿಕೆ ಮೂಲಕ ನಾವು ವಿಚಾರಗಳನ್ನು ಪ್ರ ಪ್ರಚಾರ ಮಾಡೋದಕ್ಕೆ ಮಾಧ್ಯಮದ ತಮ್ಮ ಮುಂದೆ ಹೇಳ್ತಾ ಇದ್ದೀವಿ. ಸುಧಾಕರ್ ರೆಡ್ಡಿರವರು ಕೂಡಲೇ ನಮ್ಮ ವಿಚಾರವನ್ನು ತಿಳಿದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ನೀವು ಆದೇಶ ಮಾಡಿದ್ರೆ ಆ ಆದೇಶನ ಮುಂದುವರಿಸಿದ್ದಲ್ಲಿ ಮಾತ್ರ ನಿಮ್ಗೆ ಅಲ್ಲಿ ನ್ಯೂಟೌನಲ್ಲಿ ಶಾಶ್ವತವಾದ ಜಾಗ ಇರ್ತದೆ. ಇಲ್ಲಾಂದರೆ ನಿಮ್ಮನ್ನು ವರ್ಗಾವಣೆ ಮಾಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ಹೋರಾಟವನ್ನು ನಿಲ್ಲಿಸಲ್ಲ. ಸೋಮವಾರ ಆದ ನಂತರ ನಮ್ಮ ನ್ಯಾಯ ಸಿಕ್ಕಿಲ್ಲ ಅನಿರ್ದಿಷ್ಟದ ಅವಧಿ ನಾವು ಹೋರಾಟವನ್ನು ತಮ್ಮ ಠಾಣೆ ಮುಂದೆನೇ ಕಾನೂನು ಚೌಕಟ್ಟಲ್ಲಿ ನಾವು ಪೂರ್ವಾನುಮತಿ ತಗೊಂಬಂದು ನಾವು ಪ್ರತಿಭಟನೆ ಮಾಡಿ ಮತ್ತು ಉಪವಾಸ ಸತ್ಯಾಗ್ರಹವನ್ನು ಮಾಡೇ ಮಾಡ್ತೀವಿ ಅಂತಂಬ ಎಚ್ಚರಿಕೆಯನ್ನು ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಪರವಾಗಿ ನಾವು ಹೇಳ್ತೀವಿ.